ಈ ಒಂದು ಪ್ರೌಢಶಾಲೆಯನ್ನು ಮುಕ್ತಾಯಗೊಳಿಸಿದ ವಿದ್ಯಾರ್ಥಿ ಬಳಗದಿಂದ 25ನೇ ವರ್ಷದ ಒಂದು ರಜತ ಸ್ನೇಹ ಸಮ್ಮಿಲನ ಎನ್ನುವ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ, ಅಧಿಕೃತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ಆಗಮಿಸಿದಂಥ ಮಾನ್ಯ ಶ್ರೀ MF Barki KAS, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು savanur, ಇವರು ನಮ್ಮ ಒಂದು ಕರೆಗೆ ಹೋಗೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಒಂದು 2000 ಬ್ಯಾಚಿನ SSLC ಮತ್ತು ಪ್ರೌಢಶಾಲೆ ವಿದ್ಯಾರ್ಥಿಗಳ ಬಳಗದಿಂದ ಹಾಗೂ ಶಾಲೆಯ ಪರವಾಗಿ ಸಮಸ್ತ ಎಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಮನದಾಳದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರಿಗೆ ನಮ್ಮ ಶಾಲೆ ನಮ್ಮ ಸ್ನೇಹಿತ ಲೋಹಿತ್ ಜವಗಟ್ಟಿ ಅವರು ಪುಷ್ಪಗುಚ್ಛ ನೀಡುವ ಮೂಲಕ ಸ್ವಾಗತವನ್ನು ಬಯಸಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಈ ಒಂದು
ಅಗಲಿದ ಶಿಕ್ಷಕರಿಗೆ ಹಾಗೂ ಅಗಲಿದ ಗೆಳೆಯ ಗೆಳತಿಯರಿಗೆ ಮೌನಾಚರಣೆ ಮೂಲಕ ನಮನಗಳನ್ನು ಸಲ್ಲಿಸೋಣ.
ದಿವಂಗತ ಶ್ರೀ BR Narlekar sir, ದಿವಂಗತ ಶ್ರೀ ವಿರೂಪಾಕ್ಷಪ್ಪ ಎರೆಸಿಮಿ ಸರ್ ಅವರು, ದಿವಂಗತ ಶ್ರೀ VH Bardi sir ಅವರು, ದಿವಂಗತ ಶ್ರೀ DS Bhajantri sir ಅವರು, ದಿವಂಗತ DD ಪ್ರಭು ಗುರುಗಳು, ದಿವಂಗತ ಶ್ರೀ NB Sanjnal ಗುರುಗಳು, ದಿವಂಗತ ಶ್ರೀ SM Natod Desai ಗುರುಗಳು, ದಿವಂಗತ ಶ್ರೀ NB ಚೂರಿ ಗುರುಗಳು. ಅಗಲಿದ ಸ್ನೇಹಿತರು ಮಹೇಶ್ ಶೆಟ್ಟರ್, ರಫೀಕ್ ಲಾಡ್ಲೆವಾಲೆ, ಶಫಿ ಕರ್ನೂಲ್, ಶಿವರಾಜ್ ಬಳೆಗಾರ್, ರೇಣುಕಾ ಬಗರೆ. ಅಗಲಿದ ಗುರುಗಳಿಗೆ ಮತ್ತು ಸ್ನೇಹಿತರಿಗೆ ಒಂದು ನಿಮಿಷ ಮೌನಾಚರಣೆ ಮೂಲಕ ನಮನಗಳನ್ನು ಸಲ್ಲಿಸೋಣ. ಮೌನ ಪ್ರಾರಂಭ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.